4 ಲೈನ್ಗೆ ಇದು ಔಷಧಿ ಸ್ಪ್ರೇ ಆಗ್ತೈತೆ. ಅದರಿಂದ ನಮ್ಮ ನೀರು ಉಳಿತಾಯ, ಆಮೇಲೆ ಔಷಧಿ ಉಳಿತಾಯ, ಟೈಮಿಂಗ್ ಉಳಿತಾಯ. ಲೇಬರನ್ನು ನಂಬಿಕೊಂಡು ಮಾಡ್ಬೇಕಾಗಿತ್ತು, ಬಟ್ ಲೇಬರ್ ಉಳಿತಾಯ 4 ಲೇಬರ್ ಯೂಸ್ ಮಾಡೋ ಬದಲು ಇದರಲ್ಲಿ ಒಂದೇ ಲೇಬರ್ಗೆ ಯೂಸ್ ಮಾಡ್ಕೋಬೋದು. ಇದು ಬಾಡಿಗೆನೂ ಕೊಡ್ಬೋದು ಸರ್, ಅವ್ರ ಆದಾಯನೂ ತೊಗೋಬೋದು ಸರ್. ಈಗ ಸಂಪೂರ್ಣ ನಮ್ಮ ಗಿಡ ಮರಗಳಿಗೆ ಸಂಪೂರ್ಣ ಸ್ಪ್ರೇ ಆಗಂಗೆ ವರ್ಕೌಟ್ ಆಗ್ತೈತಿ. ನಾವು ಕೆಳಗಡೆ ಅದ್ರ ಜೊತೆ ಜೊತೆಗೇನೆ ಹೋಗ್ಬೇಕಾದ್ರೆ ನಾವು ಹೊಲಕ್ಕೆ ಹೊಡ್ಕೋಬೇಕಾದ್ರೆ ಜೀವಾಮೃತ ಇರ್ಬೋದು, ಇಲ್ಲ ಕಳೆನಾಶಕ ಹೊಡಿಬೋದು ಅಂದ್ರೆ ಕಳೆನಾಶಕನೂ ಹೊಡಿಬೋದು ಸರ್. ಇದು 500 ಲೀಟ್ರ್ ಇದಿದೆ, ಬಟ್ 300 ಲೀಟ್ರದ್ದು ಮಾಡಿಸ್ಬೋದು. ನಮ್ಗೆ ಟ್ಯಾಕ್ಟ್ರಿ ಹೆವಿ ಪವರ್ ಹೆಂಗೆ ಬರುತ್ತೆ ಹಂಗೆ ಮಾಡಿಸ್ಕೋಬೇಕು. ನಮ್ಗೆ ಈಗ ಏನಾಗಿದೆ ಅಂತಂದ್ರೆ ಲೇಬರ್ದು ತುಂಬ ಕಷ್ಟ ಆಗ್ಬಿಟ್ಟೈತಿ. ಈಗ ಲೇಬರ್ದು ಕಷ್ಟ ಆಗಿದೆ. ಆಮೇಲೆ ನಾವು ಔಷಧಿ ಸ್ಪ್ರೇ ಮಾಡ್ಬೇಕಾದ್ರೆ ಒಂದು ಬಂಬ್ ತೊಗೊಂಡು ಅದಕ್ಕೆ ಔಷಧಿ ಸ್ಪ್ರೇ ಬಾಟ್ಲೆಲ್ಲ ಹಿಂದೆ ಬೆನ್ನಿಗೆ ಹಾಕ್ಕೊಂಡು ಈಗ ಹೈಟಿಗೆ ಹೊಡಿಬೇಕಾದ್ರೆ ಅದು ಮಖಕ್ಕೆ ಬಿತ್ತು, ನಮಗೆಲ್ಲ ತುಂಬ ತೊಂದರೆ ಇತ್ತು. ಅದರಿಂದ ನಾವು ಇಲ್ಲಿ Vajreshwari Engineering Works ನಾವು ಇದನ್ನು ಕೆಲವೊಂದು ಅವ್ರ ಟೆಕ್ನಾಲಜಿಗಳನ್ನು ನೋಡಿದ್ವಿ. ಹೀಗಾಗಿ ಅವ್ರಿಗೆ ನಾವು ಕಾಲ್ ಮಾಡಿದ್ವಿ, ಸರ್ ನಮ್ಗೆ ಈ ಥರ ಒಂದು ಔಷಧಿ ಹೊಡ್ಯೋಕೆ ಒಂದು ನಮ್ಗೆ ಈ ಟೆಕ್ನಾಲಜಿ ಪ್ರಕಾರ ನಮ್ಗೊಂದು ಮಷಿನ್ ಮಾಡಿ ಕೊಡ್ಬೇಕು ನೀವು ಆಗುತ್ತಾ ಅಂತಂದ್ರೆ, ಈಗ ಸಂಪೂರ್ಣ ನಮ್ಮ ಗಿಡ ಮರಗಳಿಗೆ ಸಂಪೂರ್ಣ ಸ್ಪ್ರೇ ಆಗಂಗೆ ವರ್ಕೌಟ್ ಆಗ್ತೈತಿ. ನಮಗೆ ತುಂಬ ಚೆನ್ನಾಗಾಗ್ತೈತಿ. ಸುಮಾರು 9-9 ಅಡಿಲಿ ಅಂತಂದರೆ 4 ಲೈನ್ಗೆ ಇದು ಔಷಧಿ ಸ್ಪ್ರೇ ಆಗ್ತೈತಿ. ಅದರಿಂದ ನಮ್ಗೆ ಇದರಿಂದ ನಮ್ಮ ನೀರು ಉಳಿತಾಯ, ಆಮೇಲೆ ಔಷಧಿ ಉಳಿತಾಯ, ಟೈಮಿಂಗ್ ಉಳಿತಾಯ, ನಮ್ಮ ಗಿಡ ಮರಗಳನ್ನು ಭಾಳ ಸಂಪೂರ್ಣವಾಗಿ ಚೆನ್ನಾಗಿ ಬೆಳೆಯೋಕೆ ಯೂಸ್ ಆಗತೈತಿ. ಅದರಿಂದ ನಮ್ಗೆ ಒಳ್ಳೇದಾಗೈತಿ. ಲೇಬರನ್ನು ನಂಬಿಕೊಂಡು ಮಾಡ್ಬೇಕಾಗಿತ್ತು, ಬಟ್ ಲೇಬರ್ ಉಳಿತಾಯ 4 ಲೇಬರ್ ಯೂಸ್ ಮಾಡೋ ಬದಲು ಇದರಲ್ಲಿ ಒಂದೇ ಲೇಬರ್ಗೆ ಯೂಸ್ ಮಾಡ್ಕೋಬೋದು ಸರ್.
ಇದಕ್ಕೇನು ಟ್ಯಾಕ್ಟ್ರಿ ಇದ್ರೆ ಸಾಕಾ?
ಟ್ಯಾಕ್ಟ್ರಿ ಇದ್ದರೆ ಸಾಕು ಸರ್, ಟ್ಯಾಕ್ಟ್ರಿ ಇದ್ದರೆ ಸಾಕು. ನೀರನ್ನು ತಾನೇ ಎಳ್ಕೊಂಡು ನೀರು ತೊಗೊಳ್ತೈತಿ. ಆಮೇಲೆ ಇದನ್ನು ಹೈಟ್ ಲಿಫ್ಟ್ ಮಾಡಿಕೊಂಡ್ರೆ ಅಲ್ಲಿ ಸ್ಪ್ರೇ ನಾವು ಆಟೋಮೆಟಿಕ್ಲಿ ನಾಜಲ್ ಸ್ಟಾರ್ಟ್ ಮಾಡ್ಕೊಂಡು ಅಂದರೆ ಆಟೋಮೆಟಿಕ್ಲಿ ತಾನೇ ಸ್ಪ್ರೇ ಆಗುತ್ತೆ ಮೇಲ್ಗಡೆ. ನಾವು ಲೈನಲ್ಲಿ ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋದರೆ ಸಾಕು ಸರ್.
ಸರ್, ಈಗ ಮನುಷ್ಯ ಮೇಲತ್ತಿ ಹೊಡಿತಾರಲ್ಲ, ಅಷ್ಟೇ ನೀಟಾಗಿ ಹೊಡಿಯುತ್ತೆ ಇದು?
ಅದಕ್ಕಿಂತ ಸ್ಪೀಡಾಗಿ ಕ್ಲೀನಾಗಿ ಸಿಡಿತೈತೆ ಸರ್ ಅದು. ಅಂದರೆ ಹೈಟು ವೇಟು ನಾವು ಲಿಫ್ಟಲ್ಲಿ ಸ್ವಲ್ಪ ಮಾಡ್ಕೋಬೋದು ಸರ್, ಮಾಡ್ಕೋಬೋದು.
ಈಗ ಒಂದು ರೌಂಡ್ ಹೋದ್ರೆ ಆ ಕಡೆ ಈ ಕಡೆ ಎರಡು ಮರಕ್ಕೂ ಕವರ್ ಆಗುತ್ತೆ ಯಾವ ಥರ?
4 ಮರಕ್ಕೆ ಕವರ್ ಆಗುತ್ತೆ ಸರ್. ಈ ಹೋದ ಈ ಫ್ರಂಟ್ ಲೈನ್ 2, ಸೆಕೆಂಡ್ ಲೈನ್ 2, 4 ಭಾಗಕ್ಕೆ ಕವರ್ ಆಗುತ್ತೆ. ನೆಕ್ಸ್ಟ್ ಆ ಕಡೆಗಿಂದ 4 ಭಾಗಕ್ಕೆ ಬರ್ಬೋದು ಅಷ್ಟು.
ಸರ್, ಇದು ಹೆಂಗೆ ರನ್ ಆಗುತ್ತೆ ಅಂದರೆ ಇದಕ್ಕೇನಾದ್ರು ಸಪ್ರೇಟಾಗಿ ಪೆಟ್ರೋಲ್ ಬೇಕಾ ಯಾವ ಥರ?
ಇದು ಸಪ್ರೇಟಾಗಿ ಪೆಟ್ರೋಲ್ ಇಲ್ಲ ಸರ್. ಟ್ಯಾಕ್ಟ್ರಿ ಐರನ್ ವೀಲ್ಗೆ ನಾವೇನು ಈಗ ರೂಟ್ರಿಗೆ ಜಾಯಿಂಟ್ ಕನೆಕ್ಷನ್ ಕೊಡ್ತೀವಲ್ಲ, ಆ ಕನೆಕ್ಷನ್ ಅಂದರೆ ಇದ್ದರೆ ಸಾಕು ಸರ್. ಅದರಿಂದ ಅದು ಏರ್ ಕನೆಕ್ಷನ್ಗೆ ನಾವು ಕೊಟ್ಕೊಂಡು ನೀರು ಎಳ್ಕೊಬೋದು. ಆಮೇಲೆ ಅದು ರೊಟೇಷನ್ಗೆ ಇದು ಸ್ಪ್ರೇ ಆಟೋಮೆಟಿಕ್ಲಿ ಆಗುತ್ತೆ ಸರ್. ಅದು ಇಂಜಿನ್ ಆಮೇಲೆ ಸ್ಪ್ರೇಯರ್ ಮಿಷನ್ ಯಾವುದು ಬೇಕಾಗಿಲ್ಲ ಸರ್.
ಸರ್, ಈಗ ರೈತರು ಇದನ್ನು ಪರ್ಚೇಸ್ ಮಾಡಿದ್ರೆ ಬಾಡಿಗೆ ಕೊಡ್ಬೋದಾ?
ಇದು ಬಾಡಿಗೆನೂ ಕೊಡ್ಬೋದು ಸರ್, ಅವ್ರು ಬಾಡಿಗೆನೂ ಹೋದ್ರು ಅದರಲ್ಲಿ ಅದರ ಆದಾಯನೂ ತೊಗೋಬೋದು ಸರ್, ಏನು ತೊಂದರೆ ಇಲ್ಲ. ದೊಡ್ಡ ರೈತಿದ್ದೆ ಅವರು ತಮ್ಮ ಸ್ವಂತ ತೊಗೊಂಡು ಇಟ್ಕೊತಾರೆ.
ಸರ್, ಈಗ ಹೈಟ್ ಇದ್ರೆ ಡೇಂಜರು, ಎಲೆಕ್ಟ್ರಿಸಿಟಿ ಇದಾಗುತ್ತೆ ಅಂತ.
ಸರ್ ಇದು ಹೈಟು ಆ್ಯಕ್ಚುಲಿ ಡೇಂಜರ್ ಅನ್ನೋ ಸಂಬಂಧ ಇದನ್ನು ಲಿಫ್ಟ್ ಅನ್ಲಿಫ್ಟ್ ಅಂತ ಮಾಡಿದ್ದಾರೆ ಸರ್. ಇದು ಲಿಫ್ಟ್ ಮಾಡ್ಕೊಂಡ್ರೆ ನಾವು ಇದನ್ನು ಎಬ್ಬಿಸ್ಬಿಟ್ಟು ಇಲ್ಲಿ 2 ಇದು ಇದೆಯಲ್ಲ, ಪಿನ್ ಇದೆಯಲ್ಲ, ಈ ಪಿನ್ಗೆ ಹಾಕ್ಕೊತೀವಿ. ಬಟ್ ಇದು ಡೌನ್ ಮಾಡಿದರೆ ಇದನ್ನು ಡೌನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಎರಡು ಪಿನ್ ಹಾಕ್ಕೊಂಡು ನಾವು ನಮ್ಮ ಟ್ಯಾಕ್ಟ್ರಿ ಲೆವೆಲ್ಗೆ ಡೌನ್ ಮಾಡ್ಕೊಂಡು ಊರಲ್ಲಿ ತೊಗೊಂಡು ಹೋಗ್ತೀವಿ ಸರ್. ಸರ್, ಇದು 500 ಲೀಟ್ರ್ ಇದಿದೆ, ಬಟ್ 300 ಲೀಟ್ರದ್ದು ಮಾಡಿಸ್ಬೋದು. ನಮ್ಗೆ ಟ್ಯಾಕ್ಟ್ರಿ ಹೆವಿ ಪವರ್ ಹೆಂಗೆ ಬರುತ್ತೆ ಹಂಗೆ ಮಾಡಿಸ್ಕೋಬೋದು ಸರ್. ಈಗ ನೋಡ್ಬೋದು, ಆವಾಗಲೇ ನಾವು ಅಡಿಕೆ ಮರ ಆಮೇಲೆ ತೆಂಗಿನ ಮರಕ್ಕೆ ಹೊಡೆಯುವಂಥ ಔಷಧಿನ ನಾವು ಸಿಂಪಡಣೆ ಮಾಡಿದ್ದು ನೋಡಿದ್ವಿ.
ಹಾಂ ಹಾಂ
ಈಗ ನಾವು ಕೆಳಗಡೆ ಅದ್ರ ಜೊತೆ ಜೊತೆಗೇನೆ ಹೋಗ್ಬೇಕಾದ್ರೆ ನಾವು ಹೊಲಕ್ಕೆ ಹೊಡ್ಕೋಬೇಕಾದ್ರೆ ಜೀವಾಮೃತ ಇರ್ಬೋದು, ನಮ್ಗೆ ನಡ್ಬರ್ಕ್ ಬೆಳೆಗಳಿಗಿರುವಂಥ ಜೀವಾಮೃತ ಹೊಡಿಬೋದು, ಇಲ್ಲ ಕಳೆನಾಶಕ ಹೊಡಿಬೋದು ಅಂದ್ರೆ ಕಳೆನಾಶಕನೂ ಹೊಡಿಬೋದು.
ಹ್ಞೂ
ಈ ಥರ 4 ನಜಲ್ ಬರುತ್ತೆ, ಈ ಥರ ಸಿಂಪಡಣೆ ಆಗುತ್ತೆ.
ಹಾಂ
ನಾವು ಎಷ್ಟು ಸ್ಲೋ ಇಟ್ಕೋಬೋದು ಸ್ಲೋ ಇಟ್ಕೋಬೋದು, ಸ್ಪೀಡನ್ನು ಮಾಡ್ಬೋದು.
ಹಾಂ ಹಾಂ
ಯಾವುದೇ ಥರದ ಔಷಧಿ ಹೊಡ್ಕೋಬೇಕಂದ್ರೂ ಕೆಳಗಡೆ ಹೊಡ್ಕೋಬೋದು, ಮೇಲ್ಗಡೆನೂ ಒಂದೇ ಎದಿ ಟೈಮ್ನಲ್ಲಿ ಎರಡು ವರ್ಕ್ ಮಾಡ್ಕೊಳ್ಳೋಕ್ಕೂ ಈ ಥರ ಅನುಕೂಲ ಆಗುತ್ತೆ. ಆವಾಗಲೇ ನಾವು ಒಂದೇ ತೋರಿಸಿದ್ವಿ, ಈಗ ಇದ್ರ ಜೊತೆ ಜೊತೆಗೇ ಇದನ್ನು ನೋಡ್ಬೋದು, ಕೆಳಗಡೆ ಯಾವ ಥರ ಸ್ಪ್ರೇ ಆಗುತ್ತಂತ ನಾವು ನೋಡ್ಬೋದು.
ಹಾಂ. ಇದಕ್ಕೆ ಎಷ್ಟು ಲೀಟರ್ ಕೆಪಾಸಿಟಿ ಇದೆ?
ಇದ್ರದ್ದು ಕೆಪಾಸಿಟ್ರ್ ನಾವು ಎಷ್ಟು ಬೇಕಷ್ಟು ಸೈಜ್ ಇಡುಗಳು. ಕೆಳಗಡೆ ಹೋಗ್ಬೇಕಾದ್ರೆ ಕಡಿಮೆ ಹೋಗುತ್ತೆ, ಇದು ಮೇಲ್ಗಡೆ ಔಷಧಿಗೆ ಜಾಸ್ತಿ ಹೋಗುತ್ತೆ.
ಹ್ಞೂ
ಇದ್ರ ಕೆಪಾಸಿಟರ್ ನಾವು ಎಷ್ಟು ಬೇಕಷ್ಟು ಟ್ಯಾಂಕ್ ಇಟ್ಕೋಬೋದು.
ಹ್ಞೂ.
ಬಟ್ ನಾವು ಇಲ್ಲಿ ಕೆಳಗಡೆ ಸ್ಪ್ರೇ ಮಾಡ್ಕೋಬೇಕಾದ್ರೆ ಯಾವುದನ್ನು ನಾವು ರೈತಕ್ಕೆ ಯೂಸ್ ಮಾಡ್ಕೋಬೇಕು ಅನ್ನೋದು, ನಮ್ಮ ಕೆಳಗಡೆ ಔಷಧಿ ಯಾವ್ದು ಯೂಸ್ ಮಾಡ್ಕೋಬೇಕು ಆ ಥರ ನಾವು ಔಷಧಿನ ಯೂಸ್ ಮಾಡ್ಕೋಬೋದು. ಬಟ್ ಕೆಪಾಸಿಟ್ರಿ ಟ್ಯಾಂಕ್ ನಾವು ಎಷ್ಟರ ಇಟ್ಕೋಬೋದು.
ಈ ಮಿಷಿನ್ ತಗೊಂಡ್ರೆ ಎರಡು ಥರ ಉಪಯೋಗ ಇದೆ.
ಎರಡು ಥರ ಉಪಯೋಗ ಇದೆ, ನಾವು ಯೂಸ್ ಮಾಡ್ಕೋಬೋದು
ನೀವೇನು ಹೇಳ್ತೀರಾ ಸರ್, ಈಗ ಲೇಬರ್ ಪ್ರಾಬ್ಲಮ್ ಇರೋಲ್ಲ ಹಾಕಿಸ್ಕೊಂಬೋದಾ?
ಸರ್. ಇದ್ರ ಅದು ಒಂದು ಒಳ್ಳೆಯ ಕೆಲಸ ಸರ್. ಈಗ ಇದು ಹಾಕಿಸ್ಕೋಬೋದು, ತೊಂದರೆ ಎಲ್ಲ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇದರಿಂದ ನಾವು ಸಂಪಾದನೆಯೂ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಅದಕ್ಕಾಗಿ ನಾವು Vajreshwari ಇಂಜಿನಿಯರ್ ಟೆಕ್ನಾಲಜಿ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀವಿ ಸರ್.
ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾರಾ?
ಸರ್ವೀಸು ಮೊದಲಾಗೆ ನಾವು ಅವ್ರ ಕಡೆಗೆ ಐರನ್ ಹುಲ್ಲು ಎಡೆ ಕುಂಟೆ ಅವನ್ನೆಲ್ಲ ಮಾಡಿಸಿದ್ದೀವಿ ಸರ್.
ಹ್ಞೂ.
ಅವ್ರು ಸುಮಾರು 25 ವರ್ಷದಿಂದ 30 ವರ್ಷದಿಂದ ಮಾಡ್ತಾಯಿದ್ದಾರೆ. ಬಟ್ ಇದನ್ನು ಹೊಸ ಪರ್ಚೇಸಿಂಗ್ ಈಗ ತೊಗೊಂಡಿದ್ದು ಸರ್. ನಾವು ತೋರಿಸ್ಕೊಟ್ಟು ಹೋಗ್ತಾರೆ ಸರ್, ಎಲ್ಲ ಅವ್ರು ಬಂದು ತೋರಿಸ್ಕೊಟ್ಟು ಹೋಗ್ತಾರೆ.
ಅವರೇ ಬಂದು ಎಲ್ಲ ತೋರಿಸ್ಕೊಟ್ಟೋದ್ರು. ಹಾಂ.